ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಕನ್ನಡಿಗ BC Ramesh Bulls ತಂಡಕ್ಕೆ ಎಂಟ್ರಿ. PKL season 12ಗೆ ಬುಲ್ಸ್ ತಂಡಕ್ಕೆ ಅರ್ಜುನ ಪ್ರಶಸ್ತಿ ಪಡೆದಂತಹ ಕೋಚ್ ಆದ BC Ramesh ಅವರು ಬುಲ್ಸ್ ತಂಡಕ್ಕೆ ಇದೀಗ ಬಂದಿದ್ದಾರೆ. ಬಟ್ ನಮ್ಮ ತಂಡದ ಸ್ಟಾರ್ ಕೋಚ್ ಆದ, ಅಂದರೆ Head coach ರಣವೀರ್ ಸಿಂಗ್ ಅವರು ಈಗ ವಿದಾಯ ಹೇಳಿದರು. ಹೀಗಾಗಿ ಅವರ ಜಾಗಕ್ಕೆ ಈಗ ಮತ್ತೋರ್ವ ಕನ್ನಡಿಗ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು BC Ramesh ಅವರು ಈ ಹಿಂದೆ ಕೂಡ ನಮ್ಮ ಬುಲ್ಸ್ ತಂಡಕ್ಕೆ ಕೋಚ್ ಆಗಿದ್ದರು. ಅಂದರೆ 2018ರಲ್ಲಿ ಟ್ರೋಫಿ ಬುಲ್ಸ್ ತಂಡ ಇವರ ನೇತೃತ್ವದಲ್ಲಿ ಕೂಡ ಪಡೆದುಕೊಂಡಿತ್ತು. ಅಂದರೆ ಇವರು ಪುಣೆ, ಇನ್ನು ಬೆಂಗಾಲ್ ತಂಡದೊಂದಿಗೆ ಕೂಡ ಇಲ್ಲಿ Head coach ಆಗಿ ಅಲ್ಲಿ ಚಾಂಪಿಯನ್ ಪಟ್ಟ ಕೂಡ ಅಲಂಕರಿಸಿದರು. ಹೀಗಾಗಿ ಇವರು ಬುಲ್ಸ್ ತಂಡಕ್ಕೆ ಬಂದಿದ್ದು ಒಂಥರ ಖುಷಿ ಅಂತ ಹೇಳ್ಬೋದು. ಅದರಲ್ಲೂ ಕನ್ನಡಿಗ ಬುಲ್ಸ್ ತಂಡಕ್ಕೆ ಬಂದಿದ್ದು ಒಂಥರ ನಮಗೂ ಹೆಮ್ಮೆ ಅಂತ ಹೇಳ್ಬೋದು. ಬಟ್ ಇವರ ಸ್ಟ್ರಾಟಜಿ ಏನಪ್ಪ ಅಂದರೆ, ಇದೀಗ ಯಾವ ಪ್ಲೇಯರ್ನ ಯಾವ ಜಾಗದಲ್ಲಿ ಆಡಿಸ್ಬೇಕಂತ ಇವರಿಗೆ ಸರಿಯಾಗಿ ಗೊತ್ತು. ಹೀಗಾಗಿ ತುಂಬ ಎಕ್ಸ್ಪೀರಿಯನ್ಸ್ ಇರುವಂತಹ Head coach ಅಂತಲೇ ಇವರು ಹೇಳ್ಬೋದು. ಅಂದರೆ ಇವರು ಆಡಿದ ತಂಡಗಳೆಲ್ಲ, ಅಂದರೆ ಇವರು ಆದ Head coach ಆದ ತಂಡಗಳೆಲ್ಲ ಕಪ್ ಗೆದ್ದಿದೆ. ಈ ಹಿಂದೆ ಪುಣೆ, ಬೆಂಗಾಲ್ ಮತ್ತು ಬುಲ್ಸ್ ತಂಡಕ್ಕೂ ಆಡಿದನ್ನು ಇವರು ಪ್ರೂವ್ ಮಾಡಿದರು. ಹೀಗಾಗಿ BC Ramesh ಬಂದಿದ್ದು ಖುಷಿಯಾಯಿತು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.